ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮೊದಲ ಬಾರಿಗೆ ಮೂರನೇ ಅವಧಿಯಲ್ಲಿ ನರೇಂದ್ರ ಮೋದಿ ಅವರು ಇಷ್ಟು ಸುದೀರ್ಘವಾದಂಥ ವಿದೇಶ ಪ್ರವಾಸವನ್ನು ಮಾಡೋದು. ಇತ್ತೀಚೆಗೆ ತಾನೇ ಅವರು ಕೆನಡಾ ಪ್ರವಾಸವನ್ನು ಮುಗಿಸ್ಕೊಂಬಂದರು. ಅದರ ಹಿಂದೆ ಸೌದಿ ಅರೇಬಿಯಾಕ್ಕೆ ಹೋಗಿದ್ರು, ಜಡ್ಡಾದಲ್ಲಿ. ಯಾವಾಗ ಏಪ್ರಿಲ್ 22ನೇ ತಾರೀಕು ಪಹಲ್ಗಾಮ್ ದುರಂತ ಆಯಿತು, ಅದಾದಮೇಲೆ ತಕ್ಷಣ ತಮ್ಮ ಪ್ರವಾಸವನ್ನು ಮೊಟಕುಗೊಳಿಸಿ ಭಾರತಕ್ಕೆ ವಾಪಸ್ ಬಂದರು. ಅದಾದ ಮೇಲೆ ಈಗ 5 ದೇಶಗಳ ಸುದೀರ್ಘವಾದಂಥ ಪ್ರವಾಸಕ್ಕೆ ನರೇಂದ್ರ ಮೋದಿ ಅವರು ತೆರಳಿದ್ದಾರೆ. ಯಾಕೆ 5 ದೇಶಗಳಿಗೆ ಹೋಗ್ತಾ ಇದ್ದಾರೆ ಮತ್ತು ಅದರ ಮಹತ್ವವೇನು ಅಂತ ಇವತ್ತಿನ ಸಂಚಿಕೆಯಲ್ಲಿ ನಾವು ನೀವು ಮಾತನಾಡೋಣ. ನೋಡಿ, ನರೇಂದ್ರ ಮೋದಿ ಅವರ ಪ್ರವಾಸದ ಬಗ್ಗೆ ಈ ದೇಶದಲ್ಲಿ ಭಾಳ ದೊಡ್ಡ ಮಟ್ಟದ ಚರ್ಚೆ ನಡೀತದೆ, ವಿವಾದ ಆಗ್ತದೆ. ಒಬ್ಬ ವಿದೇಶಾಂಗ ಸಚಿವರಿಗಿಂತ ನರೇಂದ್ರ ಮೋದಿ ಅವರು ಹೆಚ್ಚು ಪ್ರವಾಸ ಮಾಡ್ತಾರೆ ಅನ್ನುವಂಥ ಒಂದು ಅವ್ರ ಮೇಲೆ ಆರೋಪವಿದೆ. ಇದರ ಕುರಿತಾಗಿ ಸ್ವತಃ ನರೇಂದ್ರ ಮೋದಿ ಅವರು ಈ ಹಿಂದೆ ಆಪ್ಕಿ ಅದಾಲತ್ ಕಾರ್ಯಕ್ರಮದಲ್ಲಿ ಸ್ಪಷ್ಟೀಕರಣವನ್ನು ನೀಡಿದರು. ಅವತ್ತು ಹೇಳಿದ್ರು ಅವರು, ನೋಡಿ, ನಾನೊಬ್ಬ ಗುಜರಾತದ ಮುಖ್ಯಮಂತ್ರಿಯಾಗಿ ಒಂದು ರಾಜ್ಯಕ್ಕೆ ಸೀಮಿತ ಆದಂಥ ವ್ಯಕ್ತಿ, ಒಂದು ದೇಶಕ್ಕೆ ಸೀಮಿತನಾದಂಥ ವ್ಯಕ್ತಿ, ಇದ್ದಕ್ಕಿದ್ದ ಹಾಗೆ ಪ್ರಧಾನಿಯಾದ ಸಂದರ್ಭದಲ್ಲಿ ಮೊದಲು ವಿದೇಶಗಳ ಜೊತೆ ನಮ್ಮ ಸಖ್ಯವನ್ನು, ನಮ್ಮ ಬಾಂಧವ್ಯವನ್ನು ಬೆಳೆಸಿಕೊಂಡು ಅದಕ್ಕೊಂದು ಅಡಿಪಾಯ ಆಗಬೇಕಾದಂಥ ಅನಿವಾರ್ಯತೆ ಇರುತ್ತೆ. ಅಂಥದ್ದೊಂದು ಕೆಮಿಸ್ಟ್ರಿಗೋಸ್ಕರ ನಾನು ನಿರಂತರವಾಗಿ ವಿದೇಶ ಪ್ರವಾಸವನ್ನು ಮಾಡಿದ್ದು ಉಂಟು. ಹಾಗೆ ವಿದೇಶ ಪ್ರವಾಸ ಮಾಡದೆ ಹೋಗಿದರೆ ಇವತ್ತು ಭಾರತವನ್ನು ಈ ಮಟ್ಟಿಗೆ ಬಲಪಡಿಸಲಿಕ್ಕೆ ಸಾಧ್ಯವಿರಲಿಲ್ಲ. ಒಬ್ಬ ವ್ಯಕ್ತಿಯ ಜೊತೆ ನಿಮ್ಮ ಅನುಸಂಧಾನ ಆಗದೆ ಹೋದರೆ, ಒಡನಾಟ ಆಗದೆ ಹೋದಾಗ ಆತನ ಜೊತೆ ವ್ಯಾಪಾರ ವ್ಯವಹಾರ ವಹಿವಾಟನ್ನು ನಿಭಾಯಿಸಲಿಕ್ಕೆ ಸಾಧ್ಯವಿಲ್ಲ, ಬಾಂಧವ್ಯವನ್ನು ಹೆಣೆಯಲಿಕ್ಕೆ ಸಾಧ್ಯವಿಲ್ಲ ಮತ್ತು ದೇಶದ ಅಭಿವೃದ್ಧಿಗೆ ಪೂರಕವಾಗಿ ಆ ದೇಶದ ಸಂಪನ್ಮೂಲವನ್ನು ಬಳಸಿಕೊಳ್ಳಲಿಕ್ಕೆ ಸಾಧ್ಯವಾಗುವುದಿಲ್ಲ, ನಮ್ಮ ದೇಶದ ವಸ್ತುಗಳನ್ನು ರಫ್ತು ಮಾಡಲಿಕ್ಕೆ ಸಾಧ್ಯವಿಲ್ಲ. ನನಗೆ ಹಾಗೆ ನಿರಂತರವಾಗಿ ಪ್ರವಾಸ ಮಾಡುವ ಮೂಲಕ ಬಹಳಷ್ಟು ವಿದೇಶಗಳ ಪ್ರಧಾನಮಂತ್ರಿಗಳು, ರಾಷ್ಟ್ರಪತಿಗಳ ಜೊತೆ ಸಂಬಂಧವನ್ನು ವೃದ್ಧಿಸಲಿಕ್ಕೆ ಸಾಧ್ಯ ಆಯಿತು. ತನ್ಮೂಲಕ ನಮ್ಮ ದೇಶಕ್ಕೆ ಅನುಕೂಲಕರ ರೀತಿಯಲ್ಲಿ ನಾನು ಆ ಸಂಬಂಧಗಳನ್ನು ಬಳಸಿಕೊಂಡೆ. ಇವತ್ತು ಭಾರತ ಈ ಮಟ್ಟಿಗೆ ಜಾಗತಿಕ ಮಟ್ಟದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಕೀರ್ತಿ ಶಿಖರವನ್ನು ಏರಲಿಕ್ಕೆ ಸಾಧ್ಯ ಆಗಿದ್ದು ಯಾಕೆಂದರೆ ನನ್ನ ಅಂದಿನ ನಿರಂತರವಾದ ಪ್ರವಾಸ ಪ್ರಯಾಸ. ನೋಡಿ, ನರೇಂದ್ರ ಮೋದಿ ಅವರು ಯಾವುದೇ ದೇಶಕ್ಕೆ ಹೋದ ಸಂದರ್ಭದಲ್ಲಿ ಎಲ್ಲಿಯೂ ಕೂಡ ಅವರು ಹಗಲು ಪ್ರವಾಸವನ್ನು ಮಾಡ್ತಾ ಇರಲಿಲ್ವಂತೆ. DrSJaishankar ಹೇಳುವ ಪ್ರಕಾರ ಹಗಲೆಲ್ಲ ದಿಲ್ಲಿಯಲ್ಲಿ ಕೆಲಸವನ್ನು ಪೂರೈಸಿ ಮಧ್ಯರಾತ್ರಿಯ ಫ್ಲೈಟ್ನಲ್ಲಿ ರಾತ್ರಿಯೆಲ್ಲ ಪ್ರವಾಸವನ್ನು ಮಾಡಿ ಬೆಳಗ್ಗೆ ಉಳಿದ ರಾಜತಾಂತ್ರಿಕರು ಮಲಗಿರುವ ಸಂದರ್ಭದಲ್ಲಿ ನರೇಂದ್ರ ಮೋದಿಯವರು ಸಿದ್ಧರಾಗಿ ಮತ್ತು ನೋಟ್ಸ್ಗಳನ್ನು ಕೊಡ್ತಾಯಿದ್ರು, ಮುಂದಿನ ಕೆಲಸಗಳ ಬಗ್ಗೆ ಚರ್ಚೆಯನ್ನು ಮಾಡ್ತಾಯಿದ್ರು. ಈ ರೀತಿಯಾದಂಥ ನಾನು ಪ್ರಧಾನಮಂತ್ರಿಯನ್ನು ನೋಡೇ ಇಲ್ಲ. ನಾನು ಜಪಾನ್ನಲ್ಲಿ, ಚೈನಾದಲ್ಲಿ, ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಇದ್ದು ಬಂದ ವ್ಯಕ್ತಿ. ಆದರೆ ಒಬ್ಬ ಪ್ರಧಾನಮಂತ್ರಿ, ಒಬ್ಬ ರಾಷ್ಟ್ರಪತಿ ಈ ರೀತಿಯಾಗಿ ಯಾವ ದೇಶದಲ್ಲಿಯೂ ಕೆಲಸ ಮಾಡೋದಿಲ್ಲ. ಅತ್ಯಂತ ಆಹ್ಲಾದಕರವಾದಂಥ ಪ್ರವಾಸವನ್ನು ಮಾಡಿಕೊಂಡು, ಸಾಧ್ಯವಾದಷ್ಟು ಉಭಯ ದೇಶಗಳ ಜೊತೆ ಮಾತುಕತೆಗಳನ್ನು ಆಡಿಕೊಂಡು, ಫೋಟೋ ಶೂಟ್ ಮಾಡಿಸಿಕೊಂಡು, ಪತ್ರಿಕಾ ಹೇಳಿಕೆಗಳನ್ನು ಕೊಟ್ಟು ವಾಪಸ್ ಬರುವ ಸಂಪ್ರದಾಯದ ಸಂದರ್ಭದಲ್ಲಿ ನರೇಂದ್ರ ಮೋದಿಯವರು ನಿರಂತರವಾಗಿ ಕಾಲಿಗೆ ಚಕ್ರವನ್ನು ಕಟ್ಟಿಕೊಂಡು ಪ್ರವಾಸವನ್ನು ಮಾಡ್ತಾರೆ. ಅವರ ವೇಗಕ್ಕೆ ನಾವು ಹೋಗಲಿಕ್ಕೆ ಕೂಡ ಕಷ್ಟ ಸಾಧ್ಯವಾಗತ್ತೆ ಅಂತ ಸ್ವತಃ DrSJaishankar ಅವರು ಹೇಳಿದರು. ಈಗ ಅವರ 5 ದೇಶಗಳ ಪ್ರವಾಸದ ಬಗ್ಗೆ ಮಾತಾಡೋಣ. ಸುಮಾರು 20-25 ವರ್ಷಗಳಿಂದ ಭಾರತದಿಂದ ಯಾವುದೇ ಪ್ರಧಾನಮಂತ್ರಿ ಘಾನಾ ದೇಶಕ್ಕೆ ಭೇಟಿಯನ್ನು ಕೊಟ್ಟಿರಲಿಲ್ಲ. ನಮ್ಮಲ್ಲಿ ಏನಾಗಿದೆ, ಒಂದು ಪೌರ್ವಾತ್ಯ ರಾಷ್ಟ್ರಗಳು, ಇನ್ನೊಂದಿಷ್ಟು ಪಾಶ್ಚಿಮಾತ್ಯ ರಾಷ್ಟ್ರಗಳು, ಐರೋಪ್ಯ ರಾಷ್ಟ್ರಗಳು, ಇಷ್ಟು ಬಿಟ್ಟರೆ ನಾವು ಬೇರೆ ರಾಷ್ಟ್ರಗಳ ಬಗ್ಗೆ ಆಲೋಚನೆಯನ್ನು ಮಾಡೋದಿಲ್ಲ. ಈಗ ಎಲ್ಲರೂ ಆಫ್ರಿಕಾ ಖಂಡದ ಕಡೆ ತಮ್ಮ ಗಮನವನ್ನು ಚಿತ್ತೈಸ್ತಾ ಇದ್ದಾರೆ. ಏಕೆಂದರೆ ಅಲ್ಲಿರುವಂಥ ಸಂಪನ್ಮೂಲವನ್ನು ಎಷ್ಟು ಸಾಧ್ಯವೋ ಅಷ್ಟು ಕೆಬರಿಕೊಂಡು ಬಿಡೋಣ ಅನ್ನುವಂಥ ಹಪಹಪಿಯವರನ್ನು ಕಾಡ್ತಾ ಇದೆ. ಹೇಗಾದರೂ ಮಾಡಿ ಅವರನ್ನು ಬುಟ್ಟಿಗೆ ಹಾಕಿಕೊಳ್ಳಬೇಕು, ಅಲ್ಲಿರುವಂಥ ಸಂಪನ್ಮೂಲವನ್ನು ದೋಚಬೇಕು, ತನ್ಮೂಲಕ ತನ್ನ ದೇಶವನ್ನು ಶ್ರೀಮಂತಗೊಳಿಸಬೇಕು ಎನ್ನುವಂಥ ಹಾವಣಿಕೆ. ಇದರಲ್ಲಿ ಅತ್ಯಂತ ಅಗ್ರಪಂಕ್ತಿಯಲ್ಲಿ ನಿಲ್ಲುವಂಥ ದೇಶ ಯಾವುದಾದ್ರೂ ಇದು ಚೈನಾ. ಚೈನಾ ಎರಡು ರೀತಿಯ ಡಿಪ್ಲೊಮಸಿಯನ್ನು ಮಾಡುತ್ತೆ. ಒಂದು, ಯಾವುದಾದ್ರೂ ದೇಶ ಕಷ್ಟದಲ್ಲಿದ್ದ ಸಂದರ್ಭದಲ್ಲಿ ಆ ದೇಶಕ್ಕೆ ಆರ್ಥಿಕ ನೆರವನ್ನು ನೀಡುವ ಮೂಲಕ ಆ ದೇಶವನ್ನು ಒತ್ತೆ ಹಾಕಿಕೊಳ್ಳುತ್ತೆ, ಗಿರ್ವಿ ಇಟ್ಕೊಳ್ಳುತ್ತೆ. ಗಿರ್ವಿ ಇಟ್ಕೊಳ್ಳುತ್ತೆ ಅಷ್ಟೇ ಅಲ್ಲ, ಅದು ಸಾಲದ ಸುಳಿಯಲ್ಲಿಯೇ ಮುಳುಗಿ ಹೋಗಬೇಕು ಮತ್ತು ಆ ದೇಶದ ಮೇಲೆ ತನ್ನ ಆಧಿಪತ್ಯವನ್ನು ಸಾಧಿಸಬೇಕು ಎನ್ನುವಂಥ ಹಪಹಪಿ ಆ ದೇಶಕ್ಕೆ. ಹಾಗೆ ಸಿಲುಕಿ ನಲುಗ್ತಾ ಇರುವಂಥ ದೇಶಗಳಲ್ಲಿ ಘಾನಾ ಕೂಡ ಒಂದು. ಘಾನಾ ಸಾಲದಲ್ಲಿ ಸುಳಿಯಲ್ಲಿ ಸಿಲುಕಿರುವ ದೇಶ ಅಲ್ಲ, ಆದರೆ ಚೈನಾದ ಬಂಡವಾಳ ಹೂಡಿ ಅದು ಒಂದು ಈ ಘಾನಾದ ವಿಶೇಷತೆ ಏನಪ್ಪ ಅಂತಂದರೆ, ಅಲ್ಲಿಯ ಮುಟ್ಟಿದ ಮಣ್ಣೆಲ್ಲ ಚಿನ್ನವೇ. ಅಲ್ಲಿಯ ಚಿನ್ನದ ಅದಿರನ್ನು ಸಂಸ್ಕರಿಸಿ ಚಿನ್ನದ ನಿಕ್ಷೇಪವನ್ನು ತೆಗಿತಾ ಘಾನಾದ ಚಿನ್ನವನ್ನು ತನ್ನ ದೇಶಕ್ಕೆ ಆಮದು ಮಾಡಿಕೊಳ್ಳುವಲ್ಲಿ ಚೈನಾ ನಿರಂತರವಾಗಿ ಯಶಸ್ವಿ ಆಗ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂತಂದರೆ, ಘಾನಾ ಈ ಚೈನಾದ ಮೇಲೆ ಬಹಳ ದೊಡ್ಡ ಮಟ್ಟದ ಆರೋಪವನ್ನು ಮಾಡ್ತಾ ಇದೆ. ಏನಂತ, ತನ್ನ ಗಮನಕ್ಕೆ ಬಾರದೆ, ತನ್ನ ಅನುಮತಿಯನ್ನು ಪಡೆಯಲಾರದೆ ಚೈನಾ ಚಿನ್ನದ ಕಳ್ಳ ಸಾಗಾಣಿಕೆಯನ್ನು ಮಾಡ್ತಾ ಇದೆ ಅನ್ನುವಂಥ ಭಾಳ ದೊಡ್ಡ ಆರೋಪವನ್ನು ಮಾಡ್ತಾ ಇದೆ. ಈಗ ಘಾನಾಗೂ ಹಾಗೂ ಚೈನಾಗೂ ಮೊದಲಿದ್ದಂಥ ಬಾಂಧವ್ಯ ಉಳಿದೇ ಇಲ್ಲ. ಅದು ಬೇರೆ ರಾಷ್ಟ್ರಗಳ ಜೊತೆ ಒಡಂಬಡಿಕೆಯನ್ನು ಮಾಡಿಕೊಳ್ಳುವಂಥ ಹಂತಕ್ಕೆ ಬಂದು ನಿಂತಿದೆ. ಈ ಸಂದರ್ಭದಲ್ಲಿ ನರೇಂದ್ರ ಮೋದಿಯವರು ಈ ಘಾನಾ ದೇಶಕ್ಕೆ ಭೇಟಿಯನ್ನು ನೀಡ್ತಾ ಇದ್ದಾರೆ.
ಚೈನಾಗೆ ಪರ್ಯಾಯವಾಗಿ ಮತ್ತೊಂದು ಬಲಿಷ್ಠ ರಾಷ್ಟ್ರ ಘಾನಾ ಜೊತೆ ಸಂಬಂಧ ಬೆಳೆಸಿದರೆ ಅದರಿಂದ ಘಾನಾಗೂ ಲಾಭ, ಭಾರತಕ್ಕೂ ಲಾಭ. ನರೇಂದ್ರ ಮೋದಿಯವರ ಒಂದೊಂದು ಭೇಟಿ ಕೂಡ ಇಂಥ ವಿಶೇಷತೆಯನ್ನು ಹೊಂದಿರುತ್ತೆ. ಎರಡನೇದು ಟ್ರಿನಿಡಾಡ್. ಟ್ರಿನಿಡಾಡ್ನಲ್ಲಿ ಕೂಡ ಇದೇ ಸಮಸ್ಯೆಯಿಂದ ಟ್ರಿನಿಡಾಡ್ ಬಳಲ್ತಾ ಇರೋದು. ಮತ್ತು ಅಗೇನ್ ಚೈನಾದ ಅಲ್ಲಿ ಹಸ್ತಕ್ಷೇಪವಿದೆ. ಈ ಚೈನಾ ಏನು ಮಾಡಿದೆ ಅಂದರೆ ಈಗ ಒಂದು ಸಾಕಾ ಅಂತ ಮಾಡ್ತಾ ಇದೆ. ಏನಿದು ಸಾಕಾ ಅಂದರೆ? ಸಾಕಾ ಅಂದರೆ ಸೌತ್ ಏಷ್ಯನ್ ಕಂಟ್ರೀಸ್ ಅಂತ. ಸೌತ್ ಏಷ್ಯನ್ ಕಂಟ್ರೀಸಲ್ಲಿ ಯಾವುದು? ಚೈನಾ, ಪಾಕಿಸ್ತಾನ, ಬಾಂಗ್ಲಾದೇಶ, ಶ್ರೀಲಂಕಾ. ಚೈನಾಗೆ ಈ ಮೂರು ರಾಷ್ಟ್ರಗಳಂತೂ ಅವ್ರು ಹೇಳ್ದಂಗೆ ಕೇಳ್ಕೊಂಡಿದ್ದೇ ಇರ್ತವೆ. ಪಾಕಿಸ್ತಾನ ಚೈನಾ ಹೇಳ್ದಾಗ ಕೇಳ್ಕೊಳುತ್ತೆ, ಬಾಂಗ್ಲಾದೇಶ ಅದು ಹೇಳ್ದಾಗ ಕೇಳುತ್ತೆ, ಶ್ರೀಲಂಕಾ ಚೈನಾದ ಸಾಲದಲ್ಲಿದೆ. ಈ ಎಲ್ಲ ರಾಷ್ಟ್ರಗಳನ್ನು ಒಂದು ಕಡೆ ಸೇರಿಸಿ ಒಂದು ಶೃಂಗವನ್ನು ಮಾಡಿ ಭಾರತದ ವಿರುದ್ಧ ಈ ದೇಶವನ್ನು ಎತ್ತಿಕಟ್ಟುವುದು, ತನ್ಮೂಲಕ ತನ್ನ ಬಾಹುಳ್ಯವನ್ನು ಬೆಳೆಸಿಕೊಳ್ಳುವಂಥ ಪ್ರಯತ್ನದಲ್ಲಿದೆ. ಈ ಟ್ರಿನಿಡಾಡ್ ಮೇಲೆ ಅದಿಟ್ಟಿರುವಂಥ ಕಣ್ಣು ಹೇಗಿದೆ ಅಂತಂದರೆ, ಟ್ರಿನಿಡಾಡ್ ಆ ಕಪ್ಪುಮುಷ್ಟಿಯಿಂದ ಹೊರಗೆ ಬರಲಿಕ್ಕೆ ಆಗಲಾರದ ಸ್ಥಿತಿಯಲ್ಲಿ ತಂದು ನಿಲ್ಲಿಸಲಾಗಿದೆ. ಮೂರನೇದು ನಮೀಬಿಯಾ. ನಮೀಬಿಯಾದಲ್ಲಿ ಜಗತ್ತಿನ 5%ನಷ್ಟು ಯುರೇನಿಯಂ ಅದಿರುಗಳಿದೆ, ನಿಕ್ಷೇಪ ಇದೆ. ಅದು ಜಗತ್ತಿನ ಎಲ್ಲ ರಾಷ್ಟ್ರಗಳು ಇದರ ಮೇಲೆ ಕಣ್ಣಿಟ್ಕೊಂಡು ಕೂತಿದ್ದಾವೆ. ಯುರೇನಿಯಂನ ಅಗತ್ಯತೆ ಏನಿದೆ ಅಂತ ನಿಮಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಇತ್ತೀಚಿನ ದಿನಗಳಲ್ಲಿ ಇರಾನ್ನಲ್ಲಿ ನಡೆದಂಥ ದೊಡ್ಡ ದಾಳಿ, ಆ ದಾಳಿಯ ಸಂದರ್ಭದಲ್ಲಿ ಅವರು 50 ಟನ್ ಅಂತ ಟ್ರಕ್ಗಳನ್ನು ಹೇಗೆ 18 ಟ್ರಕ್ಗಳಲ್ಲಿ ಯುರೇನಿಯಂ ಎನ್ರಿಚ್ಮೆಂಟ್ ಮಾಡಬೇಕಾದ ಯುರೇನಿಯಂನ ಎಲ್ಲೋ ಕೇಕ್ಗಳನ್ನು, ಅರಿಶಿಣದ ಕೇಕ್ಗಳನ್ನು ಬೇರೆ ಕಡೆ ಸಾಗಿಸಿದರು, ಹಳದಿ ಕೇಕ್ಗಳನ್ನು. ಅದರ ಬಗ್ಗೆ ನಾನು ವಿಶೇಷವಾದ ವಿಡಿಯೋ ಮಾಡಿದ್ದೆ. ಈ ದೇಶಕ್ಕೆ ಹೋಗುವ ಮೂಲಕ ಭಾರತ ಅವರ ಜೊತೆ ಆಮದು ರಫ್ತಿನ ಅಗ್ರಿಮೆಂಟ್ ಮಾಡಿಕೊಳ್ಳಲಿದೆ. ಇದಾದಮೇಲೆ ಅರ್ಜೆಂಟೀನಾ ಜೊತೆ ಭಾರತ ಬಾಂಧವ್ಯವನ್ನು ಬೆಸೆಯಲಿಕ್ಕಾಗಿ ಹೋಗ್ತಾ ಇದೆ. ಬ್ರಾಜಿಲ್ಗೆ ಹೋಗ್ತಾ ಇರೋದು ಶೃಂಗಸಭೆಗೆ, ಅದು ತಮಗೆ ಗೊತ್ತಿರುವಂಥ ವಿಚಾರ. ಏನಾಗಿದೆ, ಈ ಲ್ಯಾಟಿನ್ ಅಮೆರಿಕಾ ದೇಶಗಳಿದಾವಲ್ಲ, ಆ ದೇಶಗಳು ಡೊನಾಲ್ಡ್ ಟ್ರಂಪ್ನ ಕೆಂಗಣ್ಣಿಗೆ ಗುರಿಯಾದಂಥ ದೇಶಗಳು. ಬ್ರಾಜಿಲ್ ಮತ್ತು ಅಮೆರಿಕಗೆ ಆಗಲಾರದ ಸ್ಥಿತಿಯಲ್ಲಿ ಈಗಿದೆ. ಅಂಥದ್ದರಲ್ಲಿ ಬ್ರಾಜಿಲ್ನಲ್ಲಿ ನಡೆಯುವ ಶೃಂಗಸಭೆಗೆ ನರೇಂದ್ರ ಮೋದಿ ಅವರನ್ನು ವಿಶೇಷ ಅತಿಥಿಯಾಗಿ ಸ್ವೀಕರಿಸಲಾಗಿದೆ. ಸದಸ್ಯ ರಾಷ್ಟ್ರ ಕೂಡ ಒಂದು ವಿಶೇಷ ಭೋಜನ ಕೂಟವನ್ನು ಅವರಿಗಾಗಿ ಆಯೋಜಿಸಲಾಗಿದೆ. ಇದು ಕ್ಸಿ ಜಿನ್ ಪಿಂಗ್ ಏನಿದಾರಲ್ಲ ಅವರ ಕಣ್ಣನ್ನು ಕೆಂಪಾಗಿಸಿದೆ. ಭಾರತಕ್ಕೆ ವಿಶೇಷವಾದಂಥ ಆಸ್ಥೆಯಿಂದ ನೀವು ಆ ಆತಿಥ್ಯವನ್ನು ನೀಡ್ತಾ ಇದ್ರಿ, ನಾನ್ಯಾಕೆ ನಿಮ್ಮ ದೇಶಕ್ಕೆ ಭೇಟಿ ನೀಡಬೇಕು ಅನ್ನುವುದು ಚೈನಾದ ವಾದ. ಇದರ ಜೊತೆ ಇನ್ನೊಂದು ಮಾತಿದೆ, ಅದೇನೆಂದರೆ ಯಾವ ನಿರಂಕುಶ ಪ್ರಭುತ್ವವನ್ನು ಮೆರೆಯುವಂಥ ಸರ್ವಾಧಿಕಾರಿ ಇರ್ತಾನೋ ಆ ವ್ಯಕ್ತಿ ಪದೇ ಪದೇ ದೇಶವನ್ನು ತೊರೆದು ಹೋಗಲಿಕ್ಕೆ ಸಾಧ್ಯ ಆಗೋದಿಲ್ಲ. ಕ್ಸಿ ಜಿನ್ಪಿಂಗ್ ಈ ರೀತಿ ಹೊರಗೆ ಹೋದ ಸಂದರ್ಭದಲ್ಲಿಯೇ ದೇಶದ ಒಳಗೆ ಗೃಹಯುದ್ಧ ಆಗಿ ಸರ್ಕಾರ ಪಲ್ಲಟ ಆಗುವಂಥ ಸಾಧ್ಯತೆ ಇರೋದರಿಂದ ಈ ರೀತಿ ಸರ್ವಾಧಿಕಾರಿಗಳಾಗಿರುವವರು ಯಾವತ್ತೂ ಅಡಗಿಕೊಂಡು ತನ್ನ ದೇಶದಲ್ಲಿಯೇ ಇರ್ತಾರೆ, ಹೊರಗಡೆ ನರೇಂದ್ರ ಮೋದಿ ಹಾಗೆ ಸುತ್ತಾಡುವುದಿಲ್ಲ.
ಅಗತ್ಯ ಬಿದ್ದಾಗ ಮಾತ್ರ ಹೊರಗಡೆ ಬರ್ತಾರೆ. ಅದು ಕೂಡ ಹೋಗಲೇಬೇಕಾದ ಪರಿಸ್ಥಿತಿ ಬಂದ ಸಂದರ್ಭದಲ್ಲಿ, ಇಲ್ಲದೆ ಹೋದರೆ ತಮ್ಮ ಸ್ಥಾನಕ್ಕೆ ಕುತ್ತು ಎನ್ನುವಂಥ ಭಯ, ಆತಂಕ ಅವ್ರನ್ನ ಕಾಡ್ತಾ ಇರುತ್ತೆ. ಹೀಗಾಗಿ ಅವ್ರು ಹೊರಗಡೆ ಹೋಗೋದಿಲ್ಲ. ಮೊದಲ ಬಾರಿಗೆ ಈ ಶೃಂಗಕ್ಕೆ ಕ್ಸಿ ಜಿನ್ಪಿಂಗ್ ಹೋಗ್ತಾ ಇಲ್ಲ. ಅದಕ್ಕೆ ಕಾರಣ ನರೇಂದ್ರ ಮೋದಿ ಅಂತ ಹೇಳಲಾಗ್ತಾ ಇದೆ. ನರೇಂದ್ರ ಮೋದಿಯವರ ಪ್ರತಿ ಭೇಟಿ, ವಿದೇಶದ ಭೇಟಿ ಕೂಡ ಯಾವುದೋ ವಿಲಾಸಿ ಜೀವನ ಮಾಡಲಿಕ್ಕಲ್ಲ, ತನ್ನ ದೇಶವನ್ನು ಹೇಗೆ ಆತ ಇನ್ನಷ್ಟು ಸಮೃದ್ಧಗೊಳಿಸಬೇಕು, ಹೇಗೆ 2047ರಲ್ಲಿ ಭಾರತವನ್ನು ವಿಕಸಿತ ಭಾರತವನ್ನಾಗಿ ಮಾಡಬೇಕು ಅನ್ನುವಂಥ ತಪನೆ ಅವರನ್ನು ನಿರಂತರವಾಗಿ ಕಾಡ್ತಾ ಇರುತ್ತೆ. ನೋಡಿ, 2047ಕ್ಕೆ ಯಾರು ಪ್ರಧಾನಮಂತ್ರಿ ಇರ್ತಾರೋ ಗೊತ್ತಿಲ್ಲ. ನರೇಂದ್ರ ಮೋದಿಯವರು ನಿರಂತರವಾಗಿ ದೀರ್ಘಾಯುವಾಗಿರಲಿ ಅಂತ ನಾವು ಆಶಿಸೋಣ. ಆದರೆ ತಾನಿದ್ದರೂ ಇಲ್ಲದೇ ಇದ್ದರೂ ಕೂಡ ಭಾರತ ಒಂದು ವಿಕಸಿತ ರಾಷ್ಟ್ರ ಆಗಬೇಕು ಅನ್ನುವಂಥ ಅವರ ಸಂಕಲ್ಪ ಇದೆಯಲ್ಲ, ಅದಕ್ಕೆಲ್ಲ ನಾವೆಲ್ಲ ಆಶೀರ್ವಾದ ಮಾಡಲೇಬೇಕಾದಂಥ ಅನಿವಾರ್ಯತೆ ಇದೆ, ಹಾರೈಕೆ ಮಾಡಬೇಕಾದ ಅನಿವಾರ್ಯತೆ ಇದೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.